ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸೂಕ್ತ ಮೂಲಭೂತ ಸೌಕರ್ಯಗಳು ದೊರೆತರೆ ಶೈಕ್ಷಣಿಕವಾಗಿ ಉತ್ತಮ ಬೆಳವಣಿಗೆಯಾಗಲಿದೆ ಎಂದು ಮೈಸೂರು ಜಿಲ್ಲಾ ಕಾಂಗ್ರೆಸ್ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಉಪಾಧ್ಯಕ್ಷರಾದ ಕೊಪ್ಪ ಎಸ್ಎಲ್ಎನ್ ಲೇಔಟ್ ನಿವಾಸಿ ಅನುಪಮಾ ಎಲ್ ಹೇಳಿದರು. ಪಿರಿಯಾಪಟ್ಟಣ ತಾಲೂಕಿನ ಮುತ್ತಿನ ಮುಳಸೋಗೆ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ವೈಯಕ್ತಿಕವಾಗಿ ಚೇರ್ ಹಾಗೂ ಟೇಬಲ್ಗಳನ್ನು ವಿತರಿಸಿ ಬಳಿಕ ಮಾತನಾಡಿದರು. ಪುಟಾಣಿ ಮಕ್ಕಳಿಗೆ ಅಂಗನವಾಡಿ ಹಾಗೂ ಪ್ರಾಥಮಿಕ ಶಾಲೆಗಳು ತಮ್ಮ ಪೋಷಕರ ಮನೆಯಂತೆ ವಾತಾವರಣ ನಿರ್ಮಿಸುವ ಮೂಲಕ ಅವರಿಗೆ ಪ್ರಾಥಮಿಕ ಹಂತದ ಎಲ್ಲ ಬೆಳವಣಿಗೆ ಹಾಗೂ ಸಲಹೆಗಳ ಬಗ್ಗೆ ತಿಳುವಳಿಕೆ ನೀಡಬೇಕು ಎಂದರು. ನಮ್ಮ ಸರ್ಕಾರವು ಗ್ರಾಮೀಣ ಮಕ್ಕಳ ಅನುಕೂಲಕರಕ್ಕಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಸದುಪಯೋಗ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಿಕೊಟ್ಟಿದೆ. ನಮ್ಮ ತಾಲೂಕಿನವರೇ ಆದ ಪಶು ಸಂಗೋಪನೆ ಹಾಗೂ ರೇಷ್ಮೆ ಖಾತೆ ಸಚಿವರಾದ ಕೆ ವೆಂಕಟೇಶ್ ಅವರು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವ ಮೂಲಕ ತಾಲೂಕಿಗೆ ಹಲವು ಶಾಶ್ವತ ಯೋಜನೆಗಳನ್ನು ನೀಡಿದ್ದಾರೆ. ಇದರಿಂದ ತಾಲೂಕಿನ ಬಹುತೇಕ ರೈತಾಪಿ ವರ್ಗದವರು ಸೇರಿದಂತೆ ಪ್ರತಿಯೊಬ್ಬರಿಗೂ ಸಹಕಾರವಾಗಿದೆ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯ ಶಿವಕುಮಾರ್ ಮಾತನಾಡಿ, ಗ್ರಾಮೀಣ ಮಕ್ಕಳ ಭವಿಷ್ಯ ಹಾಗೂ ಸ್ಥಳೀಯ ಅಂಗನವಾಡಿಗಳ ಮೇಲಿನ ಕಾಳಜಿಯ ಮೇಲೆ ಅನುಪಮಾ ಅವರ ನಿಸ್ವಾರ್ಥ ಸೇವೆ ಶ್ಲಾಘನೀಯ. ಅವರ ಸೇವೆಯೂ ಇದೇ ರೀತಿ ಮುಂದುವರೆಯಲಿ ಎಂದರು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಟೇಬಲ್ ಹಾಗೂ ಕುರ್ಚಿಗಳನ್ನು ವಿತರಣೆ ಮಾಡಿದರು. ಮುಖಂಡರಾದ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಚಂದ್ರನಾಯಕ್, ಪುಟ್ಟಛಾಯಕ್ಕ, ಮುಖ್ಯ ಶಿಕ್ಷಕ ಶಿವಕುಮಾರ್, ಲಿಂಗಾಯತ ಸಮಾಜದ ಅಧ್ಯಕ್ಷ ಪುಟ್ಟಸ್ವಾಮಪ್ಪ, ಮುಖಂಡ ಶ್ರೀನಿವಾಸ್, ಶಿಕ್ಷಕರಾದ ಪುಷ್ಪಲತಾ, ಜಯಮ್ಮ ಸೇರಿದಂತೆ ಹಲವರು ಇದ್ದರು. ವರದಿ ಪುನೀತ್ ರಾಜ್.
ಮೈಸೂರಿನ ಜಿಲ್ಲಾ ಪಂಚಾಯತ್, ಮೈಸೂರು ಡಿಸ್ಟಿಕ್ಕು ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ ಉಪಾಧ್ಯಕ್ಷರು ಆದಂಥ ನಮ್ಮ ಅನುಪಮ ಮೇಡಮು, ಎಲ್ ಅನುಪಮ ಮೇಡಮು ಇವತ್ತು ಗ್ರಾಮಕ್ಕೆ ಆಗಮಿಸಿ ಅಂಗನವಾಡಿಗೆ ಏನು ಇವತ್ತು ಅಂಗನವಾಡಿ ನಮ್ಮ ಬಾಲಕ ಬಾಲಿಕೆಯರಿದ್ದಾರೆ, ಇವತ್ತು ಅವ್ರಿಗೆ ಚೇರು ಮತ್ತೆ ಡೆಸ್ಕು ಬರೆಯಂತ ಒಂದು ಟೇಬಲ್ ಅದರ ವ್ಯವಸ್ಥೆ ಮಾಡಿರ್ತಾರೆ. ಗ್ರಾಮದಲ್ಲಿ ಎಲ್ಲ ಮುಖಂಡರುಗಳು ಮತ್ತೆ ನಮ್ಮ ಎಸ್ ಡಿ ಅಧ್ಯಕ್ಷರು, ತಾಲೂಕಿನ ಮಾಜಿ ಉಪಾಧ್ಯಕ್ಷರು ಹಾಗೂ ಗ್ರಾಮದ ಯಜಮಾನರುಗಳು, ಗ್ರಾಮದ ಪುಟ್ಟಸಾಮಪ್ಪನವರು, ನಮ್ಮ ಶಿಕ್ಷಕರು, ನಮ್ಮ ಶಿವಕುಮಾರ್ ಸರ್ ಅವರು, ಶಾಸಕ ಶಿಕ್ಷಕಿಯರು, ಅಂಗನವಾಡಿ ಟೀಚರ್ ಪುಷ್ಪಲತರು, ಎಲ್ಲ ನಮ್ಮ ಸೀರೋಸರು ಮಾಜಿ ಅಧ್ಯಕ್ಷರು ಸ್ವಾಮಣ್ಣವರು ಎಲ್ಲ ಆಗಮಿಸಿರ್ತಾರೆ. ಮತ್ತೆ ಇವತ್ತು ಎಲ್ಲ ಇವತ್ತು ಈ ಕಾರ್ಯಕ್ರಮ ಮಾಡ್ತಾವ್ರೆ ಅಂದ್ರೆ ಇವತ್ತು ಎಲ್ಲ ಸ್ವಂತ ಹಣದಿಂದ ಪಾಪ ಇವರು ಕ್ರೋಢೀಕರಿಸಿ ಏನೋ ಅವರು ಏನೋ ಒಂದು ಒಂದು ಏನೋ ಒಂದು ವ್ಯವಹಾರ, ಮನೆ ಕುಟುಂಬದ ವ್ಯವಹಾರ ಮಾಡಿಕೊಂಡು ಸಂಘ ಸಂಸ್ಥೆಯಲ್ಲಿ ತೊಡಗಿಸ್ಕೊಂಡು ಸ್ವಂತ ಹಣದಿಂದ ಈ ಗ್ರಾಮಕ್ಕೆ ಇಂಥ ಒಂದು ಸೇವೆ ಮಾಡ್ತಿದ್ದಾರೆ ಅಂದ್ರೆ ಅದೆಲ್ಲರಿಗೂ ಕೂಡ ಮಾಡೋಕ್ಕಾಗಿಲ್ಲ. ಯಾವ ರಾಜಕೀಯದವರು ಕೂಡ ಯಾವ ರಾಜಕೀಯದವರು ಕೂಡ ಅದ ಮಾಡೋಕ್ಕಾಗಿಲ್ಲ. ಮತ್ತೆ ಎಷ್ಟೇ ಹಣ ಇರಲಿ ಸಹಾಯ ಮಾಡೋಂಥದ್ದು ಮನೋಭಾವನೆ ಎಲ್ಲರಿಗೂ ಇರಕ್ಕಿಲ್ಲ. ಹಣ ಇಟ್ಕೊಂಡಿರ್ತಾರೆ, ಬಟ್ ಮನಸ್ಸಲ್ಲಿ ಇರ್ಬೇಕಲ್ಲ, ಎಲ್ಲಾರ್ಗೂ ಕೋಟಿ ಕೋಟಿ ಕೋಟಿಕೊಂಡಿರ್ತಾರೆ. ಆದ್ರೂ ಕೂಡ ಇಂಥ ಒಂದು ಮನೋಭಾವನೆ ಇಟ್ಟು ಗ್ರಾಮೀಣ ಪ್ರದೇಶಗಳಲ್ಲಿ, ಹಳ್ಳಿ ಗಾಡಿ ಹಳ್ಳಿಗಾಡಿನ ಗ್ರಾಮೀಣ ಪ್ರದೇಶದಲ್ಲಿ ಬಡ ಮಕ್ಕಳನ್ನ ಗುರುತಿಸಿ, ಅವರ ಪ್ರತಿಭೆಯನ್ನು ಗುರುತಿಸಿ ಮಕ್ಕಳನ್ನ ಒಂದು ವಿದ್ಯಾಭ್ಯಾಸಕ್ಕೆ ಮತ್ತೆ ಅವರ ಮುಂದಿನ ಒಂದು ಬದುಕಿಗೆ ಇವತ್ತು ಏನು ಇವತ್ತು ಗಾರ್ಡನ್ ನೋಡಿ ಟೈಲ್ಸ್ ನೆಲ, ನಾವು ಟೈಲ್ಸ್ ನೆಲ ಇವತ್ತು ನಾವು ಚಳಿಗಾಲ ಕೂರಕ್ಕೆ ಹಾಕಿಲ್ಲ. ಅಂತಲ್ಲಿ ಸಣ್ಣ ಮಕ್ಕಳಿಗೆ ಟೈಲ್ಸ್ ನೆಲದಲ್ಲಿ ಕೂತಿದ್ರೆ ಅಂದ್ರೆ ಇವತ್ತು ನನಗೆ ಒಂಥರ ಬೇಜಾರಾಯ್ತದೆ. ನಾನು ಆಕ್ಚುಲಿ ಚೇರ್ ಇದೆ ಅನ್ಕೊಂಡಿದ್ದೆ, ಒಂದು ಮೊದಲು ಸ್ವಲ್ಪ ಚೇರ್ ನೋಡಿದೆ, ಅದು ಮುರಿದೋದು ಅಂತ ಹೇಳ್ತಿದ್ರಿ. ಆ ನೀವು ಇವತ್ತಿನ ಈ ಪರಿಸ್ಥಿತಿ ಏನ್ ಬೇಕಾ ತರಿಸ್ಕೊಂಡಿದ್ರಿ, ತುಂಬಾ ಸಂತೋಷ ಆಯ್ತು. ಮತ್ತೆ ಇಂಥ ದಾನಿಗಳು ಇವ್ರಿಗೆ ಮುಂದಕ್ಕೆ ಇವ್ರಿಗೆ ಆರೋಗ್ಯ ಆಯುಸು, ಈ ಗ್ರಾಮದ ದೇವತೆ, ನನ್ನ ಗ್ರಾಮದ ದೇವತೆ ಇವ್ರು ಕೊಟ್ಟು ಕಾಪಾಡಲಿ. ಮತ್ತೆ ಆರೋಗ್ಯ ಆಯುಸು ಇವ್ರಿಗೆ, ಇವ್ರ ಕುಟುಂಬಕ್ಕೆ ಸದಾ ಭಗವಂತ ನಮ್ಮ ಊರದ ಗ್ರಾಮ ದೇವತೆಗಳು ಕೊಟ್ಟು ಕಾಪಾಡಲಿ. ಮತ್ತೆ ಪೋಷಕರು, ಮಕ್ಕಳುಗಳು ಎಲ್ಲರ ಪರವರಿಗೆ ಸ್ವಾಗತ ಬಯಸುತ್ತಾ, ಮತ್ತೆ ಮುಂದಿನ ದಿನದಲ್ಲಿ ನಮ್ಮ ಗ್ರಾಮಕ್ಕೆ ಇನ್ನು ಇನ್ನೂ ಒಂದು ಪ್ಯೂರ್ ವಾಟರ್ ಕೇಳಿದ್ರೆ ದಯವಿಟ್ಟು ಏನಾದ್ರೆ ಒಂದು ಅವಕಾಶ ಮಾಡಿಕೊಟ್ಟು ನೆಕ್ಸ್ಟಿನ ದಿನದಲ್ಲಿ ಏಪ್ರಿಲ್ಗೋ ನಿಮ್ಮ ಯುಗಾದಿಗೋ ದಯವಿಟ್ಟು ಮಕ್ಕಳಿಗೆ ನೆಕ್ಸ್ಟ್ ಜೂನ್ಗೆ ಓಪನ್ ಇದೆ ಶಾಲೆ, ದಯವಿಟ್ಟು ಒಂದು ಎಲ್ಲರಿಗೂ ಒಬ್ಬರೇ ಕೊಡಲ್ಲ, ಇದೊಂದ್ಸರಿ ಮಾಡ್ಕೊಡಿ. ನೆಕ್ಸ್ಟ್ ಏನಾದ್ರು ಇನ್ನೊಬ್ರು ಇದು ಮಾಡೋಣ. ಬಟ್ ಇಂಥ ಒಂದು ಸಹಾಯ ಮನೋಭಾವನೆ ಉಳ್ಳವ್ರಿಗೆ ಭಗವಂತ ಮುಂದಿನ ನಿಮ್ಗೆ ಒಂದು ಯಾವ್ದು ರಾಜಕೀಯ ಆಗಿರ್ಬೋದು ಅಥವಾ ನಿಮ್ಮ ಉತ್ತಮವಾದ ಒಂದು ಸ್ವಂತ ಬದುಕಿಗೆ ಆಗಿರ್ಬೋದು, ನೀವು ಒಳ್ಳೆಯದಲ್ಲ ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಕೈ ಮುಗಿದು ಗ್ರಾಮದ ಪರವಾಗಿ ಕೇಳ್ಕೊಳ್ತಿದ್ದೀನಿ. ಹಾಗೆ ನಮ್ಮ ಗ್ರಾಮದ ಯಜಮಾನರಲ್ಲಿದ್ದಾರೆ.